Hi friends, welcome to Rajini Express. ನಾನು ರಜನಿ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ ಝೈದ್ ಖಾನ್ ಅಭಿನಯದ, ಅನಿಲ್ ಕುಮಾರ್ ನಿರ್ದೇಶನದ, ಅಶ್ರೀತ್ ಪ್ರೊಡಕ್ಷನ್ನ ಅದ್ದೂರಿ ನಿರ್ಮಾಣದ ಕಲ್ಟ್ ಚಿತ್ರದ ಫಸ್ಟ್ ಲುಕ್ ಪೋಸ್ಟರ್ ಯುಗಾದಿ ಮತ್ತು ಈದ್ ಹಬ್ಬದ ಪ್ರಯುಕ್ತವಾಗಿ ಬಿಡುಗಡೆ ಮಾಡಿರುವಂತಹದ್ದು. ಈ ಪೋಸ್ಟರಲ್ಲಿ ಝೈದ್ ಖಾನ್ ಅವರು ತುಂಬ ವಿಭಿನ್ನವಾಗಿ ವಿಶೇಷವಾಗಿ ಕಾಣಿಸ್ಕೊಂಡಿರೋದು ಕಂಡು ಬರ್ತಾ ಇದೆ. ಪೋಸ್ಟರ್ನೇ ತುಂಬ ವಿಶೇಷವಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಎಸ್ಪೆಷಲಿ ಯುಗಾದಿಗೆ ಮತ್ತು ರಂಜಾನ್ ಆ, ಹಬ್ಬದ ಪ್ರಯುಕ್ತವಾಗಿ. ಆ ಟೈಟಲ್ನ ಸ್ವಲ್ಪ ಅಬ್ಸರ್ವ್ ಮಾಡಿ ಆಯಿತಾ. ನೆಕ್ ಕೆಳಗಡೆ ಇದೆ, ಅದು ನೋಡ್ತಾ ಇದ್ರೆ ಎಲ್ಲೋ ಒಂದು ಕಡೆ ಹಾರ್ಟ್ ಸಿಂಬಲ್ ಇರ್ಬೋದಲ್ವಾ ಅಂತ ಅನಿಸುತ್ತೆ. ಆದರೆ ಹಾರ್ಟ್ ಸಿಂಬಲಲ್ಲಿ ಕನ್ನಡದಲ್ಲಿ ಕಲ್ಟ್ ಅಂತ ಬರೆದಿದ್ದಾರೆ. ಇಂಗ್ಲೀಷಲ್ಲಂತೂ ಅದು ಪಕ್ಕಾ ಹಾರ್ಟ್ ಥರನೇ ಕಾಣಿಸುತ್ತೆ. ಅಷ್ಟು ವಿಶೇಷವಾಗಿ ಎಲ್ಲ ಕಡೆನೂ ಆ, ಪ್ರೀತಿ ಅನ್ನೋದನ್ನು ಎದ್ದು ತೋರಿಸ್ತಾ ಇರೋದು ಕಂಡು ಬರ್ತಾ ಇದೆ. ಯೂಶ್ವಲಿ ಎಲ್ಲರೂ ಸಿಗರೆಟ್ನ ಕೈಯಲ್ಲಿ ಹಿಡಿದ್ರೆ ಡೈರೆಕ್ಟರ್ ಅವರ ಕಲ್ಪನೆಯಲ್ಲಿ ಡಿಫ್ರೆಂಟಾಗಿ ಕಾಲಿಂದ ಅವ್ರ ಬಾಯಿಗೆ ಕೊಡಿಸಿದ್ದಾರೆ. ಏನು ಈ ಕಲ್ಪನೆ, ಏನಿರ್ಬೋದು ಈ ಕತೆ ಅಂತೆಲ್ಲ ಯೋಚನೆ ಮಾಡ್ತಾಯಿದ್ರೆ ಈ ಮೂವಿಗೋಸ್ಕರ ನಾವು ಕಾಯಬೇಕು. ಪೋಸ್ಟರ್ನ ಇಷ್ಟೊಂದು ಕ್ಯೂರಿಯಾಸಿಟಿ ಹುಟ್ಟಿಸುವಂತೆ ಡಿಫ್ರೆಂಟಾಗಿ ವಿಭಿನ್ನವಾಗಿ ಮಾಡಿದ್ದಾರೆ ಅಂದರೆ ಮೂವಿ ಎಷ್ಟರ ಮಟ್ಟಿಗೆ ಮಾಡಿರಬಾರ್ದು ಅಂತ ನಾವು ಯೋಚನೆ ಮಾಡಬೇಕು. ಎನಿವೇ, ಝೈದ್ ಖಾನ್ ಅವರ ಈ ಫಸ್ಟ್ ಲುಕ್ಕು, ಈ ಟೈಟಲ್ಲು ನೋಡ್ತಾ ಇದ್ರೆ ಏನು ಅನಿಸ್ತು, ಹೇಗೆ ಅನಿಸ್ತು? ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಹೇಳಿ ಆಯಿತಾ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.